ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ಚೊಚ್ಚಲ ಗೆಲುವು ಸಾಧಿಸುವ ಮೂಲಕ ಲೋಕಸಭೆ ಪ್ರವೇಶಿಸುತ್ತಿದ್ದಾರೆ. ಜನಾದೇಶದ ಮೂಲಕ ನೂತನ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮತ ಎಣಿಕೆಯ ಆರಂಭದಿಂದಲೂ ಮುನ್ನಡೆ ಸಾಧಿಸುತ್ತಾ ಬಂದಿದ್ದ ಯದುವೀರ್ ಒಡೆಯರ್ ಮುಕ್ತಾಯದ ಹಂತ ತಲುಪುವ ವೇಳೆಗೆ ಒಂದು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಮುನ್ನಡೆ ಸಾಧಿಸಿದ್ದರು. ಯದುವೀರ್ ಗೆಲುವು ನಿಶ್ಚಿತ ಎಂದು ತಿಳಿಯುತ್ತಿದ್ದಂತೆ ಕೊಡ್ಲಿಪೇಟೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದ್ರು. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಪರ ಜಯಘೋಷ ಮೊಳಗಿಸಿದ್ರು.
ಬನ್ನಿ ಬನ್ನಿ. बोलो भारत माता की, भारतीय जनता पार्टी की, भारतीय जनता पार्टी की, जात्यातीत जनता दल की, जात्यातीत जनता दल की, श्री नरेंद्र मोदी जी की, श्री नरेंद्र मोदी जी की, श्री एच डी देवेगौड़ा जी की, बोलो भारत माता की, श्री यदुवीर नरसिंहराज दत्त ಒಡೆಯರ್ ಕಿ, ಶ್ರೀ ಯದುವೀರ ನರಸಿಂಹರಾಜ ದತ್ತ ಒಡೆಯರ್ ಕಿ, बोलो भारत माता की, बोलो भारत।
ಮೋದಿ ದೇಶದ ಅಭಿವೃದ್ಧಿಗೆ ಮುನ್ನುಡಿ ಬರೆದಿದ್ದಾರೆ. ಹತ್ತು ವರ್ಷಗಳ ಆಡಳಿತಾವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಈಗ ಮೂರನೇ ಬಾರಿಗೆ ದೇಶದ ಜನತೆ ಮೋದಿಯ ಕೈ ಹಿಡಿದಿದ್ದಾರೆ. ಇದು ಕೇವಲ ಬಿಜೆಪಿ ಪಕ್ಷದ ಗೆಲುವಲ್ಲ, ಇದು ದೇಶದ ಗೆಲುವು, ಸಂವಿಧಾನದ ಗೆಲುವು ಎಂದು ಕೊಡ್ಲಿಪೇಟೆ ಬಿಜೆಪಿ ಕಾರ್ಯಕರ್ತರಾದ ಇಂದ್ರೇಶ್ ಮತ್ತು ಕೆಂಚೇಶ್ವರ್ ಹರ್ಷ ವ್ಯಕ್ತಪಡಿಸಿದರು.
ಸಭೆಯ ಚುನಾವಣೆ ಹತ್ತು ವರ್ಷದ ಸತತ ಮೋದಿ ನೇತೃತ್ವದ ಬಿಜೆಪಿ ಕೇಂದ್ರದಲ್ಲಿ ಆಡಳಿತ ಮಾಡಿದಂಥ ಒಂದು ಅಭಿವೃದ್ಧಿ ಕಾರ್ಯ ಕೆಲಸಗಳು, ವಿದೇಶಿ ಮಟ್ಟದಲ್ಲಿ ನಡೆದಂಥ ಎಲ್ಲ ವ್ಯ- ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಮನ್ನಣೆ ಕೊಟ್ಟು ಈಗ ನಮಗೆ ಮುನ್ನೂರು ಹತ್ತತ್ರನೂ ಕೂಡ ಮೂರನೇ ಬಾರಿ ಕೇಂದ್ರದಲ್ಲಿ ಆ, ಆ, ಗೆಲುವು ತಂದುಕೊಡ್ತಾ ಇದ್ದಾರೆ ದೇಶದ ಮಹಾಜನತೆ. ಇದು ಭಾರತೀಯ ಜನತಾ ಪಕ್ಷದ ಮಾತ್ರ ಗೆಲುವಲ್ಲ, ಇದು ದೇಶದ ಗೆಲುವು, ಇದು ಸಂವಿಧಾನದ ಗೆಲುವು, ಸಂವಿಧಾನ ತತ್ವದ ಗೆಲುವು, ಇದು ನ್ಯಾಯಾಂಗದ ಗೆಲುವು, ಕಾರ್ಯಾಂಗದ ಗೆಲುವು, ಶಾಸಕಾಂಗದ ಗೆಲುವು, ಪರಮ ಪವಿತ್ರವಾದ ಪತ್ರಿಕಾರಂಗದ ಗೆಲುವು. ಜೈ ಸಂವಿಧಾನ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸಂತೋಷ ಅಂತಂದ ವಿಚಾರ ನಮಗೆ ನಿಮಗೆಲ್ಲವ. ಅದೇ ರೀತಿ ಈ ಸರಿನೂ ನಮ್ಮ ಮೆಚ್ಚಿನ ನಾಯಕ, ದೀನ ದಲಿತರ ಎಲ್ಲ ಸಮುದಾಯಕ್ಕೆ ಸರಿಯಾದ ನ್ಯಾಯತ್ವವನ್ನು ಕೊಡುವಂತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ತಾವೆಲ್ಲ ಮತದಾನ ಚಲಾಯಿಸಿ ಚಲಾವಣೆ ಮಾಡಿದಿರಿ. ಅದರಲ್ಲೂ ಕೊಡಗು ಜಿಲ್ಲೆಯಲ್ಲಿ ಮೈಸೂರು ಕ್ಷೇತ್ರ, ಕೊಡಗು ಜಿಲ್ಲೆಯಲ್ಲಿ ನಮ್ಮ ಯದುವೀರ್ ಒಡೆಯರ್ ರಾಜವಂಶದ ಒಬ್ಬರು ಇವತ್ತು ಚುನಾವಣೆ ಆಗಿದ್ದಾರೆ. ನಿಮ್ಮೆಲ್ಲರ ನಮ್ಮೆಲ್ಲರ ಸಹಕಾರದಿಂದ ಭಾರಿ ಸಂತೋಷದ ವಿಚಾರ. ಅವರ ಹಿನ್ನೆಲೆ, ರಾಜ್ಯವಂಶದ ಹಿನ್ನೆಲೆ ನಾವು ನೋಡ್ತಾ ಹೋದ್ರೆ, ಇವತ್ತು ನೀವು ಮತ ಕೊಟ್ಟಿದ್ದಕ್ಕೆ ಅವರಿಗೆ ಅವ್ರ ಹಿನ್ನೆಲೆ, ಅವರ ವಂಶದವ್ರು ಮಾಡಿದಂಥದಕ್ಕೆ ಗೌರವ ಮತ್ತೆ ಅವ್ರು ಮಾಡಿದಂಥದಕ್ಕೆ ಕೆಲಸಗಳಿಗೆ ಒಂದು ಅಭಿನಂದನೆ ಸಲ್ಲಿಸಿದ್ರಿ ಅಂತೇಳಿ ನಿಮ್ಗೆಲ್ಲರಿಗೂ ಈ ಮೂಲಕ ನಾನು ನನ್ನ ವೈಯಕ್ತಿಕ ಅಭಿನಂದನೆ.
ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಒಂದಾದ್ರೆ ಗೆಲುವು ಖಚಿತ ಎಂಬುದು ಮೊದಲೇ ತಿಳಿದಿತ್ತು. ಅದರಂತೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದೆವು. ಅದರ ಫಲವಾಗಿ ಭಾರೀ ಅಂತರದಿಂದ ಯದುವೀರ್ ಒಡೆಯರ್ ಗೆಲುವು ಸಾಧಿಸಿದ್ದಾರೆ. ಮೋದಿಯ ನಾಯಕತ್ವ ಇರುವವರೆಗೂ ಬಿಜೆಪಿಗೆ ಬೆಂಬಲವಾಗಿ ಇರುವುದಾಗಿ ಜೆಡಿಎಸ್ ಕಾರ್ಯಕರ್ತ ರಾಜೇಶ್ ಹೇಳಿದರು.
ಈ ದಿನ ಆ, ಚುನಾವಣಾ ರಿಸಲ್ಟ್ ಬಂದಿರೋಂಥದ್ದು ನಮ್ಮ ಕೊಡಗಿನ ಕೊಡಗು ಮತ್ತು ಜೆ- ಮೈಸೂರು ಭಾಗದ ಜನತೆ, ನಾವು ಮೊದಲೇ ಹೇಳಿದ್ದು ಜೆ ಡಿ ಎಸ್ ಮತ್ತು ಬಿಜೆಪಿ ಒಂದಾದರೆ ನಾವು ಎಲ್ಲ ಎಲ್ಲ ಕ್ಷೇತ್ರಗಳನ್ನು ಗೆಲ್ ಗೆದ್ಕ ಬರ್ತೀವಿ ಅಂತ. ಅದೇ ಲೆಕ್ಕಾಚಾರದಲ್ಲಿ ನಾವು ಒಂದು ಲಕ್ಷ ಲೀಡ್ ಕೊಟ್ಟಿದ್ದು, ಒಂದು ಲಕ್ಷ ಲೀಡಲ್ಲಿ ನಮ್ಮ ಯದುವೀರವರು ಗೆದ್ದಿದ್ದಾರೆ ಒಡೆಯರು. ಅವ್ರಿಗೆ ನಾವು ನಾವು ಈ ಕೊಡ್ಲಿಪೇಟೆ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಕೆಲಸ ಮಾಡಿರೋದಕ್ಕೆ ಒಂದು ಲಕ್ಷ ಆ, ಮತ ಮತದಾನಗಳು ಬಂದಿದೆ ಅನ್ನೋದು ನಮ್ಮ ನಮ್ಮೆಲ್ಲರಿಗೂ ಖುಷಿ ತಂದಿರೋಂಥ ವಿಚಾರ. ಇದು ಸದಾ ಯಾವತ್ತು ನಾವು ಒಂದಾಗಿ ಇರ್ತೀವಿ, ಮುಂದಕ್ಕೂ ಅಷ್ಟೇ ಒಂದಾಗೆ ನಡೀತೀವಿ. ನಾವು ನಮ್ಮ ಮೋ- ನರೇಂದ್ರ ಮೋದಿ ಮೋದಿಜಿಯವರ ಆಡಳಿತ ಈ ಮತ್ತೆ ನಾಯಕತ್ವ ಅವರು ಇರೋವರೆಗೂ ನಾವು ಒಟ್ಟಾಗಿ ನಡೀತೀವಿ ಅಂತ ಹೇಳಿ.
ಈ ಸಂದರ್ಭ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಭದ್ರತೆ ವಹಿಸಲಾಗಿತ್ತು.